ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುಕಾರುಣ್ಯ. ಕಂಬನಿ ತುಂಬಿದ ವಿಗ್ರಹ. ಹಿಮಾಲಯದ ಒಂದು ಆಶ್ರಮವಾದ ಉತ್ತರ ಬೃಂದಾವನಕ್ಕೆ ನಾನು ಅನೇಕ ಸಲ ಭೇಟಿ ನೀಡಿದ್ದೇನೆ. ಕೃಷ್ಣಂ ಪ್ರೇಮ್, ಪ್ರೊಫೆಸರ್ ನಿಕಸ್ ಹಾಗೂ ಆನಂದ ಬಿಕ್ಕು ಡಾಕ್ಟರ್ ಅಲೆಕ್ಸಾಂಡರ್ ಇವರೊಡನೆ ಸತ್ಸಂಗದಲ್ಲಿ ತೊಡಗಿದ್ದೇನೆ. ಕ್ರಮವಾಗಿ ಇಂಗ್ಲಿಷ್ ಪ್ರಾಧ್ಯಾಪಕ ಮತ್ತು ವೈದ್ಯಕೀಯ ವಿಜ್ಞಾನದ ಪ್ರಾಧ್ಯಾಪಕರಾದ ಈ ಇಬ್ಬರು ಯುರೋಪಿಯನ್ನರು ಬಂಗಾಳದ ಯೋಗಿಣಿ ಯಶೋದಾಮಾರವರ ಅನುಯಾಯಿಗಳಾಗಿದ್ದರು. ಇವರಿಬ್ಬರು ಸಂದರ್ಶಕರಿಂದ ದೂರ ಉಳಿದು ಸದ್ದಿಲ್ಲದೆ ಬದುಕುತ್ತಿದ್ದರು. ಆ ದಿನಗಳಲ್ಲಿ ಕೃಷ್ಣ ಪ್ರೇಮರು The Yoga of the Bhagavad Gita, The Yoga of the Kathopanishad ಈ ಎರಡೂ ಗ್ರಂಥಗಳ ರಚನೆಯಲ್ಲಿ ತೊಡಗಿದ್ದರು. ಆಮೇಲೆ ಅವೆರಡು ಲಂಡನ್ನಿನಲ್ಲಿ ಪ್ರಕಟವಾದವು. ತಮ್ಮ ದೈನಂದಿನ ಅಗತ್ಯಗಳ ಪೂರೈಕೆಗೆ ಅವರು ಸಾಕಷ್ಟು ಹಣವನ್ನು ಹೊಂದಿದ್ದ ಪ್ರಯುಕ್ತ ಪರಾವಲಂಬಿಗಳಾಗಿರಲಿಲ್ಲ. ಅವರ ಜೀವನ ವಿಧಾನವು ತುಂಬ ಸರಳವೂ ಅಚ್ಚುಕಟ್ಟಾದುದು ಹಾಗೂ ಶುದ್ಧವೂ ಆಗಿತ್ತು. ತಮ್ಮ ತಮ್ಮ ಅಡಿಗೆ ಕೋಣೆಯೊಳಗೆ ಯಾರಿಗೂ ಬರಲು ಅವಕಾಶ ನೀಡದೆ ತಾವೇ ಅಡಿಗೆ ಸಿದ್ಧ ಮಾಡಿಕೊಳ್ಳುವುದನ್ನು ಕಟ್ಟುನಿಟ್ಟಾಗಿ ಪಾಲಿಸುತ್ತಿದ್ದರು. ಆ ವೇಳೆಗೆ ಯಶೋಧಾಮ ಪಾರ್ಥಿವ ದೇಹವನ್ನು ತೊರೆದಿದ್ದು ಅವರ ಸ್ಮಾರಕವಾಗಿ ಒಂದು ಸಮಾಧಿ ಸ್ಥಾಪಿಸಿದ್ದರು. ಸಮಾಧಿಯ ತುದಿಯಲ್ಲಿ ಅಮೃತಶಿಲೆಯ ಸುಂದರವಾದ ಕೃಷ್ಣನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದರು. ಆ ಮೂರ್ತಿಯ ಸ್ಥಾಪನೆಯ ನಂತರ ನಾನು ಒಮ್ಮೆ ಭೇಟಿ ಮಾಡಿದಾಗ ಕೃಷ್ಣ ಪ್ರೇಮರು ತಮ್ಮ ಕೈ ಮೇಲೆ ಏನನ್ನೋ ಕಟ್ಟಿಕೊಂಡಿರುವುದನ್ನು ಗಮನಿಸಿದೆ. ಅದರ ಬಗ್ಗೆ ವಿಚಾರಿಸಿದಾಗ ನೀವು ನಂಬುವುದಿಲ್ಲ ಎಂದರು. ದಯವಿಟ್ಟು ಅದೇನು ಹೇಳಿ ಎಂದು ಒತ್ತಾಯಿಸಿದೆ. ಅವರು ಹೇಳತೊಡಗಿದರು, ನೀವು ಪ್ರತಿಯೊಂದನ್ನು ಬೌದ್ಧಿಕವಾಗಿ ವಿಶ್ಲೇಷಣೆ ಮಾಡುತ್ತೀರಿ. ನನಗೆ ಹುಚ್ಚು ಅಮರಿರಬೇಕೆಂದು ತಾವು ಭಾವಿಸಬಹುದೆಂಬ ಭಯವು ನನಗಿದೆ. ಆದರೂ ಹೇಳಿಬಿಡುತ್ತೇನೆ. 15 ದಿನಗಳ ಹಿಂದಿನ ಮಾತು. ಸ್ಮಾರಕದ ಮೇಲಿರುವ ಕೃಷ್ಣಮೂರ್ತಿ ಕಣ್ಣೀರು ಸುರಿಸತೊಡಗಿದ. ಮೂರ್ತಿಯ ಕಣ್ಣಿನಿಂದ ನಿರಂತರವಾಗಿ ಕಣ್ಣೀರು ತೊಟ್ಟಿಕ್ಕತೊಡಗಿತು. ನೀರು ಜಿನುಗಿಸುವಂಥ ಯಾವುದಾದರೂ ಮೂಲ ಇದ್ದೀತೇನೋ ಅಂದುಕೊಂಡು ವಿಗ್ರಹದ ಪೀಠವನ್ನು ಕದಲಿಸಿ ನೋಡಿದೆವು. ಅಂಥ ಯಾವುದೂ ಕಾಣಲಿಲ್ಲ. ವಿಗ್ರಹದ ಮೂಲಕ ನೀರು ಮೇಲೇರಿ ಕಣ್ಣಿನ ಮೂಲಕ ಸುರಿಯುವ ಯಾವ ಅವಕಾಶವೂ ಇರಲಿಲ್ಲ. ವಿಗ್ರಹವನ್ನು ಯಥಾಸ್ಥಾನದಲ್ಲಿ ಸ್ಥಾಪಿಸಿದಾಗ ಮತ್ತೊಮ್ಮೆ ಕಣ್ಣೀರು ಹರಿಯತೊಡಗಿತು. ಇದು ನನ್ನನ್ನು ತುಂಬ ಖಿನ್ನನನ್ನಾಗಿಸಿತು. ನನ್ನ ಸಾಧನೆಯಲ್ಲಿ ನಾನು ಏನೋ ತಪ್ಪು ಮಾಡುತ್ತಿರಬೇಕು, ಅದರಿಂದ ಮಾ ಅತೃಪ್ತರಾಗಿರಬೇಕು ಎಂದು ನಿರ್ಧರಿಸಿದೆ. ಇದನ್ನು ಸದಾ ನೆನಪಿನಲ್ಲಿಟ್ಟುಕೊಳ್ಳುವ ಸಲುವಾಗಿ ಸ್ವಲ್ಪ ಹತ್ತಿಯನ್ನು ಆ ಕಣ್ಣೀರಿನಲ್ಲಿ ಒದ್ದೆ ಮಾಡಿ ಅದನ್ನು ತಾಯಿತದೊಳಗಿರಿಸಿ ಕೈಗೆ ಕಟ್ಟಿಕೊಂಡಿದ್ದೇನೆ. ನಾನು ಹೇಳುತ್ತಿರುವುದು ನಿಜ ಮತ್ತು ಹೀಗೇಕಾಗುತ್ತಿದೆ ಎಂಬುದು ನನಗೇ ಗೊತ್ತು. ಈ ವಿಚಾರ ಯಾರಿಗೂ ತಿಳಿಸಬೇಡಿ, ನನಗೆ ತಲೆ ಕೆಟ್ಟಿದೆ ಎಂದು ಭಾವಿಸುತ್ತಾರೆ. ನಿಮ್ಮ ಪ್ರಾಮಾಣಿಕತೆಯ ಬಗ್ಗೆ ನನಗೆ ಸಂದೇಹವಿಲ್ಲ. ಹೀಗಾಗ್ತಿರೋದು ಯಾಕೆ? ದಯವಿಟ್ಟು ವಿವರಿಸಿ ಎಂದು ಕೋರಿದೆ. ಅವರು ಹೇಳಿದರು, ಗುರುಗಳು ಅನೇಕ ರೂಪದಲ್ಲಿ ಪರೋಕ್ಷವಾಗಿ ಮಾರ್ಗದರ್ಶನ ನೀಡುತ್ತಾರೆ. ಈ ಘಟನೆಯು ನನಗೆ ನೀಡಲಾದ ಒಂದು ಸೂಚನೆ. ನಾನು ಆಲಸಿಯಾದೆ. ಸಾಯಂಕಾಲದ ಸಾಧನೆಯ ಬದಲಿಗೆ ಬೇಗನೆ ವಿಶ್ರಾಂತಿಗೆ ತೊಡಗುತ್ತಿದ್ದೆ. ನಮ್ಮ ಅಭ್ಯಾಸವನ್ನು ತಪ್ಪಿಸಿ ಆಲಸ್ಯದ ಹಿಡಿತಕ್ಕೆ ಸಿಕ್ಕಿಬಿದ್ದಾಗಲೆಲ್ಲ ನಮಗೆ ಎಚ್ಚರಿಕೆ ನೀಡುವುದು ಮಾರವರ ರೂಢಿಯಾಗಿತ್ತು. ಬಹುಶಃ ಇದು ಸರಿಯಾದ ವಿಶ್ಲೇಷಣೆ ಎಂದು ತೋರುತ್ತದೆ. ಅವರು ತುಂಬ ಗಂಭೀರರಾದರಲ್ಲದೆ ಆಮೇಲೆ ಬಿಕ್ಕಳಿಸತೊಡಗಿದರು. ಗುರುಗಳ ಬಗೆಗಿನ ಅವರ ಪ್ರೀತಿ ತೀವ್ರವಾದುದಾಗಿತ್ತು. ಇದು ನನಗೆ ಸ್ಫೂರ್ತಿ ನೀಡಿತು. ಗುರುಗಳ ಬಗೆಗಿನ ಪ್ರೀತಿ ದೈವತ್ವಕ್ಕೆ ಏರುವ ಏಣಿಯ ಮೊದಲ ಮೆಟ್ಟಿಲು. ಆದರೆ ಈ ಪ್ರೀತಿಯು ಮಾನವ ರೂಪಿಗೆ ಸಲ್ಲಿಸುವ ಪ್ರೀತಿಯಲ್ಲ. ಕೃಷ್ಣಂ ಪ್ರೇಮ್ ಮತ್ತು ಆನಂದ ಬಿಕ್ಕು ಈ ಇಬ್ಬರು ಯುರೋಪಿಯನ್ ಸ್ವಾಮಿಗಳು ಭಾರತದ ಜನತೆಯಿಂದ ಬ್ರಾಹ್ಮಣರನ್ನು ಹೊರತುಪಡಿಸಿ ಮಹತ್ತರವಾದ ಪ್ರಶಂಸೆಗೆ ಪಾತ್ರರಾದರು. ಅನೇಕ ದೇವಾಲಯಗಳ ಪೂಜಾರಿಗಳಿಗಿಂತಲೂ ಆಧ್ಯಾತ್ಮಿಕವಾಗಿ ಪ್ರೌಢರು ಹಾಗೂ ಪರಿಶುದ್ಧರಾಗಿದ್ದರೂ ಸಹ ಬ್ರಾಹ್ಮಣರು ಈ ವಿದೇಶಿ ಸ್ವಾಮಿಗಳನ್ನು ಯೋಗ್ಯವಾಗಿ ನಡೆಸಿಕೊಳ್ಳಲಿಲ್ಲ. ಅವರು ಯಾವುದಾದರೂ ದೇವಸ್ಥಾನಕ್ಕೆ ಭೇಟಿ ನೀಡಿದಾಗಲೆಲ್ಲ ಅವರನ್ನು ಅಸ್ಪೃಶ್ಯರಂತೆ ಪರಿಗಣಿಸಲಾಗುತ್ತಿತ್ತು. ಆ ಬ್ರಾಹ್ಮಣರ ನಡವಳಿಕೆಯನ್ನು ನಾನು ಖಂಡಿಸಿದೆನಲ್ಲದೆ ಆಗಾಗ ನನ್ನ ಈ ಇಬ್ಬರು ಮಿತ್ರರನ್ನು ಕುರಿತು ಅಜ್ಞಾನದಿಂದಾಗಿ ಅನೇಕ ಜನ ಧರ್ಮಾಂಧರಾಗುತ್ತಾರೆ. ಅಲ್ಲದೆ ಧರ್ಮಾಂಧತೆಯು ಯಾವುದೇ ಒಂದು ಧರ್ಮದ ಸ್ವತ್ತು ಅಲ್ಲವಲ್ಲ ಎಂದು ಹೇಳುತ್ತಿದ್ದೆ. ಪಾಶ್ಚಾತ್ಯ ದೇಶಗಳು ಬುಡಕಟ್ಟು ಮತ್ತು ವರ್ಗ ಪದ್ಧತಿಗಳಿಂದ ಸೊರಗಿರುವ ಹಾಗೆ ಭಾರತವು ಜಾತಿ ಪದ್ಧತಿಯಂತೆ ಸೊರಗಿದೆ. ಮಾನವ ಸಮಾಜಕ್ಕೆ ಎರಡೂ ಮಾರಕಗಳು. ಬೋಲೋ ಸಬ್ ಸಂತ್ ಕಿ ಜೈ.